ಮಂತ್ರ ಕನ್ನಡ ಮಂತ್ರ ಸರ್ ನೀವು ಸೆಂಟರ್ ಆಫ್ ಅಟ್ರಾಕ್ಷನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಗಣೇಶ್ ಎಲ್ಲರಿಗೂ ನಮಸ್ಕಾರ ಬೋಲೋ ಭಾರತ್ ಮಾತಾ ಬೋಲೋ ಭಾರತ್ ಮಾತಾ ವೀರೇಶ್ ಅವ್ರಿಗೂ ಕೇಳಿಸ್ಬೇಕು ಬೋಲೋ ಭಾರತ್ ಮಾತಾ ಕರ್ನಾಟಕ ಮಾತೆಗೆ ಕೃಷ್ಣ ಪ್ರಣಯ ಸಖಿಗೆ ಥ್ಯಾಂಕ್ ಯು ಜೈ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ದ್ವಾಪರ ಹಾಡನ್ನ ನಾನು ಎರಡೇ ನಿಮಿಷ ಮಾತಾಡ್ತೀನಿ ಸೈಲೆಂಟ್ ಆಗಿ ಕೇಳಿಸ್ಕೊಂಡ್ಬಿಟ್ರೆ ಒಳ್ಳೇದು ಇಲ್ಲಾಂದ್ರೆ ಎರಡವರ್ ಮಾತಾಡ್ತೀನಿ ಅದು ಪ್ರಾಬ್ಲಮ್ ನಂದು ದ್ವಾಪರ ಹಾಡನ್ನ ಇಷ್ಟು ದೊಡ್ಡ ಹಿಟ್ ಮಾಡಿರುವಂತ ಸಮಸ್ತ ಕನ್ನಡಿಗರಿಗೆ ಮತ್ತು ದೇಶದ ಎಲ್ಲೆಲ್ಲೋ ಯಾವ್ದಾವ್ದವ್ ಭಾಗದಲ್ಲಿರುವಂತ ಕನ್ನಡಿಗರು ಇದನ್ನು ಕೇಳಿದ್ದೀರಿ ತಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ ಹೆಚ್ಚು ಹೇಳಕ್ ಏನಿಲ್ಲ ಎಲ್ಲರು ಮಾತಾಡಿದರೆ ನಮ್ಮ ರಂಗಾಯಣ ರಘು ಅವ್ರದ ಇವತ್ತು ಹೈಲೈಟ್ ಇವತ್ತಿನ ಡ್ಯಾನ್ಸ್ ಹೈಲೈಟ್ ಬಹಳ ಖುಷಿ ಆಯ್ತು ಮಾತಾಡೋಕ್ಕೆ ಸಿಕ್ಕಿರೋ ವೇದಿಕೆ ಹಾಗಾಗಿ ಹೆಚ್ಚು ಮಾತಾಡೋಲ್ಲ ನಮ್ಮ ಶ್ರೀನಿವಾಸ ರಾಜ ಸುಮಾರು ವರ್ಷಗಳಿಂದ ಅವರ ನನ್ನವನು ಶಿವಂ ಕೋಟೆ ಇದೆಲ್ಲರಿಗಿಂತ ದಂಡು ಬಾಳ್ಯ ನಾಲ್ಕು ಸೀರೀಸ್ ಕೆಲಸ ಮಾಡಿದ್ದೀನಿ ನಾನು ಜೊತೆಲಿ ಆ ಹಾರ್ಡ್ ಕೋರ್ ಕ್ರೈಮ್ ಇರೋಂತ ಸಬ್ಜೆಕ್ಟ್ ನ ಹ್ಯಾಂಡ್ಲ್ ಮಾಡುವಂತ ಡೈರೆಕ್ಟ್ರು ಆದ್ರೆ ಆ ದಂಡು ಬಾಳ್ಯಕ್ಕೂ ಮುಂಚೆ ತುಂಬಾ ಬ್ಯೂಟಿಫುಲ್ ಆದಂತ ಲವ್ ನ ಹ್ಯಾಂಡ್ಲ್ ಮಾಡಿದವರು ಸೊ ಈ ಸಿನಿಮಾ ಮಾಡ್ತಾರೆ ಅಂದಾಗ ತುಂಬಾ ಜನಕ್ಕೆ ಆಶ್ಚರ್ಯ ಆಯ್ತೇನೋ ನನಗಾಗ್ಲಿಲ್ಲ ಯಾಕೆಂದ್ರೆ ನಾನು ನೋಡಿದ್ದೆ ಜೊತೆಲಿ ವರ್ಕ್ ಮಾಡಿದ್ದೆ ಸೊ ಈ ಸಿನಿಮಾದ ಟೈಟ್ಲ್ ಇಂದ ಹಿಡಿದು ಇವತ್ತಿನ ಇವತ್ತಿನ ಈ ಸಕ್ಸಸ್ನ ವರೆಗೆ ಆ ಒಟ್ಟು ಶ್ರಮದ ಮೇಜರ್ ಸಿಂಹ ಪಾಲು ಕ್ರೆಡಿಟ್ ನಮ್ ಗೆ ಸಲ್ಬೇಕು ಶ್ರೀನಿವಾಸ ರಾಜ ಅವರಿಗೆ ಅವರ ಕಂಪೋಸಿಷನ್ ಟೈಮಿಂಗ್ ನಲ್ಲಿ ಅವರು ಕೊಡ್ತಾ ಇದ್ದಂತ ಇನ್ಪುಟ್ಸ್ ಆಗಲಿ ಪ್ರತಿಯೊಂದು ಕೂಡ ಗ್ರೇಟ್ ಅದೆಲ್ಲದರ ಫಲನೇ ಇವತ್ತು ಈ ಸಿನಿಮಾ ಮತ್ತು ಅರ್ಜುನ್ ಜನ್ಯ ಅರ್ಜುನ್ ಜನ್ಯಾ ತುಂಬಾ ಒಂದು ಮ್ಯಾಜಿಕಲ್ ಮೂಮೆಂಟ್ ಅನ್ನ ಕ್ರಿಯೇಟ್ ಮಾಡುವಂತ ಸಂಗೀತ ನಿರ್ದೇಶಕ ನಾವೆಲ್ಲ ಕಂಪೋಸಿಷನ್ ಬಂದು ಕೂತ್ರೆ ಸಂಜೆ ಒಳಗಡೆ ಎರಡು ಎರಡು ಅಥವಾ ಮೂರು ಸಾಂಗ್ ರೆಡಿ ಆಗ್ಬಿಡುತ್ತೆ ಹಾಗೆ ವರ್ಕ್ ಮಾಡುವಂತ ನಾನೇನು ಹೇಳಬೇಕಾಗಿಲ್ಲ ಈಗಾಗ್ಲೇ ಕ್ರೂಡ್ ಕನ್ನಡದ ಬಹಳ ದೊಡ್ಡ ಸಂಗೀತ ನಿರ್ದೇಶಕ ಇನ್ನು ಈ ಹಾಡನ್ನ ಈ ಹಾಡಿಗೆ ತುಂಬಾ ನಮ್ಮ ರಂಗಾಯಣ ಅವರು ರಘು ಅವರು ಹೇಳ್ತಾ ಇದ್ರು ಯಾರ ರಾಗಿ ಮುದ್ದೆ ಬಂದ್ಬಿಟ್ಟು ಅಂತ ಜಸ್ಕರಣ್ ಸಿಂಗ್ ಒಳ್ಳೇದಾಗ್ಲಿ ಇನ್ನು ಇದು ಮಾತಾಡ್ತಾ ಆಗಸ್ಟ್ ಹದಿನೈದನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ನಾನು ಆಗ್ಲೇ ಡೈರೆಕ್ಟರ್ ಹೇಳ್ಬಿಟ್ಟಿದ್ದೀನಿ ಪ್ರೊಡ್ಯೂಸರ್ ಹೇಳಿದೀನಿ ಪ್ರಶಾಂತ್ ಅವ್ರಿಗೆ ತುಂಬಾ ಆಸಕ್ತಿಯಿಂದ ಕನ್ನಡದ ಪ್ರೀತಿ ಮತ್ತು ಸಾಹಿತ್ಯ ಪ್ರೀತಿ ಎಲ್ಲ ಇರುವಂತ ನಿರ್ಮಾಪಕರವರು ಈ ಸಿನಿಮಾ ತುಂಬಾ ಬಹಳ ದೊಡ್ಡ ಓಪನಿಂಗ್ ತಗೊಳುತ್ತೆ ತುಂಬಾ ದೊಡ್ಡ ಆಗುತ್ತೆ ಈ ಸಿನಿಮಾ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ನನ್ನ ಮಾತು ಬರೆದಿಟ್ಕೊಳ್ಳಿ ಯಾಕೆ ನಮ್ಮ ನಮ್ ಗಣೇಶ್ ಅಂತೀನಿ ನಾನು ಮುಂಗಾರು ಮಳೆ ಹಾಡನ್ನ ಗಣೇಶ ಇಲ್ಲಿಂದ ಒಂದು ಫಂಕ್ಷನ್ಗೆ ಇದೇ ಒಂದು ಸಂಜೆ ಕಾರಲ್ಲಿ ಡಾಕ್ಟರ್ ಈ ಹಾಡು ಕೇಳಿ ಈಗ ಮುಂಗಾರು ಮಳೆದು ಅಂತ ಕೇಳದ ಮೇಲೆ ಅನಿಸುತ್ತಿದೆ ಯಾಕೋ ಇಂದು ಹಾಡು ತುಂಬಾ ದೊಡ್ಡ ಹಿಟ್ ಆಗುತ್ತೆ ಅಂತ ಅವತ್ತೇ ಭವಿಷ್ಯ ನುಡ್ದಿದ್ದೆ ಆ ಭವಿಷ್ಯ ಆಗ್ಲಿ ಸತ್ಯ ಆಗಿದೆ ಈಗ್ಲೂ ಹೇಳ್ತಾ ಇದ್ದೀನಿ ಈ ಸಿನಿಮಾ ಕೂಡ ಬಹಳ ದೊಡ್ಡ ಹಿಟ್ ಆಗುತ್ತೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ ಗುಡ್ ಲಕ್ ಇನ್ನು ಈ ವೇದಿಕೆನ ಇನ್ನೊಂದ್ ಎರಡು ಮಾತುಗಳನ್ನು ಬಳಸ್ಕೊತೀನಿ ಈಗಷ್ಟೇ ಜಸ್ಕರನ್ ಮತ್ತು ಗಣೇಶ್ ಇಬ್ರು ಅಹ್ ಇನ್ನು ಮಧ್ಯೆ ನಮ್ಮ ಒಬ್ರಲ್ಲ ಇಬ್ಬರಲ್ಲ ಅಂತ ಮಾಳ್ವಿಕ ನಾಯರಿಂದ ಹಿಡಿದು ಎಂಟು ಜನ ಹೀರೋಯಿನ್ ಗಳನ್ನ ಹಾಕಿದಾರೆ ಎಲ್ಲಾ ಹೀರೋಯಿನ್ಸ್ ಏಂಜಲ್ಸ್ ತರ ಇದಾರೆ ಸಿನಿಮಾದಲ್ಲಿ ತುಂಬಾ ಮಜವಾಗಿರುತ್ತೆ ಖುಷಿಯಾಗಿರುತ್ತೆ ರಂಗಾಯಣ್ಣು ಅವರು ಸಾಧುಕೋಕಲ್ ಅವರು ನಮ್ಮ ಗಿರಿಯ ದೊಡ್ಡ ಬಹಳ ದೊಡ್ಡ ಕಲಾವಿದರ ದಂಡೇ ಇದೆ ಇಡೀ ಕಲಾವಿದರ ದಂಡು ನಿಮ್ಮನ್ನು ರಂಜಿಸುತ್ತೆ ಶುಭವಾಗ್ಲಿ ಅಂತ ಹಾರೈಸ್ತೀನಿ ಇನ್ನು ಆಗ್ಲೇ